ಏನು ಅಂದರೆ ತುಂಬ ಹೆಲ್ಪ್ಲೆಸ್ ಹೆಣ್ಮಕ್ಳಿಗೆ ಏನಾದರೂ ಒಂದು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ.
ಜೀವನನೇ ಬೇಡ, ಸತ್ತೋಗ್ಬೇಕು ಅನ್ನೋ ಪರಿಸ್ಥಿತಿಲಿದ್ದವರು ಹೆಣ್ಮಕ್ಳಿಗೆ ಆಟೋ ಕೊಡೋದ್ರಲ್ಲಿ ಯಾರು ಮುಂದೆ ಬಂದಿರಲಿಲ್ಲ. ಆದ್ರೆ ಅವ್ರನ್ನ ಸಾಯೋ ತನಕ ಮರೆಯೋಕ್ಕಾಗಲ್ಲ ಸರ್. ಸಾಯೋದಕ್ಕಿಂತ ನಾವು ಪಾಯ್ಸನ್ ತಗೊಳ್ಳೋದಕ್ಕಿಂತ ನರಕ ಏನು ಅಂತ ಹಾಸ್ಪಿಟ್ಲಲ್ಲಿ ತೋರಿಸ್ಬಿಡ್ತಾರೆ ಸರ್.
ಯಾಕೆ ಅಂದ್ರೆ ನಮಗೊಂದು ಬದುಕು ಕಟ್ಕೊಟ್ಟಿದ್ದಾರೆ. ಇದಕ್ಕಿಂತ ಮುಂಚೆ ನಾನು ಅಡಿಗೆ ಮಾಡಕ್ ಹೋಗ್ತಾ ಇದ್ದೆ, ಹಂಗಾಗಿ ತುಂಬಾನೇ ಕಷ್ಟ ಆಗ್ತಾ ಇತ್ತು ನನಗೆ ಎರಡು ನಿಭಾಯಿಸಕ್ಕೆ. ಸೇವಿಂಗ್ಸ್ ಕೂಡ ಮಾಡ್ಬೋದು ಇದರಿಂದ ಅಂತ ಖುಷಿ ಆಗ್ತಾ ಇದೆ. ಈ ಫೀಲ್ಡಿಗೆ ಬಂದ್ಮೇಲೆ ತುಂಬಾನೇ ಖುಷಿ ಇದೆ ಸರ್ ನನಗೆ. ನನ್ನ ಸ್ಪೇರ್ ಡ್ರೈವರ್ ಕೆಲಸ ಮಾಡ್ತಾ ಇದ್ದೆ. ನಾವು ಕೈ ಕಾಲು ಗಟ್ಟಿಗಿರೋವರೆಗೂ ಎಂಬತ್ತು ವರ್ಷದವರೆಗೂ ದುಡಿಬೋದಲ್ಲ.
ಮೈಸೂರಲ್ಲಿ ರೆಸ್ಪಾನ್ಸ್ ಜನ ತುಂಬಾ ಚೆನ್ನಾಗಿ ಕೊಡ್ತಿದ್ದಾರೆ. ನಾವ್ ಯಾಕೆ ಅವ್ರ ಇವ್ರ ಕೈ ಕೆಳಗಡೆ ಮಾಡ್ಬೇಕು ಅಂದ್ಬಿಟ್ಟು ಸಡನ್ ಆಗಿ ನಮ್ಮ ಮನೆಯವರಿಗೆ ಆಟೋ ಹೇಳ್ಕೊಡಿ ಅಂತ ಕೇಳಿದೆ.
ನನ್ನ ಹೆಸರು ಶೋಭಾ. ನಾನು ಈಗ ಒಂದೂವರೆ ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀನಿ. ನಮಗೆ ತುಂಬ ಸಪೋರ್ಟಾಗಿ ನಿಂತಿದ್ದು ಸೌಮ್ಯ ಮತ್ತು ವಿಜಯ ಸರು. ತುಂಬ ಖುಷಿಯಾಗುತ್ತೆ ನಮಗೆ. ನಾವೇನಾದರೂ ಮಾಡ್ಕೋಬೇಕು ಅಂದಾಗ ನಮ್ಮ ಆಯ್ಕೆ ಇದಾಗಿತ್ತು, ಆಟೋ ಫೀಲ್ಡ್ ಆಗಿತ್ತು. ಏನು ಅಂದರೆ ತುಂಬ ಹೆಲ್ಪ್ಲೆಸ್ ಹೆಣ್ಮಕ್ಳಿಗೆ ಏನಾದರೂ ಒಂದು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಬೇರೆ ಆಯ್ಕೆ ಇಷ್ಟ ಆದ್ರೂ ಈಗ ನಾವು ತೆಗೆದ್ರೆ ನನ್ನ ಟೈಮು, ನನ್ನ ಗಾಡಿ, ನಮ್ಮ ನಮ್ಮ ದುಡಿಮೆ, ನಮ್ಮದು ದುಡ್ಡು ಅಂತ ನಮಗಾಗುತ್ತೆ. ಬಟ್ ಇನ್ನೊಬ್ಬರು ಕೈ ಕೆಳಗಡೆ ಕೆಲಸ ಮಾಡೋದು ನನಗಂತೂ ಆಗಲ್ಲ. ಇನ್ನು ಟೈಮ್ ಒಳಗೆ ಕೆಲಸ ಮಾಡೋಳಂತೂ ನಾನು ಅಲ್ವಿಕೆ ಅಲ್ಲ. ನನ್ನ ಟೈಮು, ನನ್ನ ಗಾಡಿ, ನನ್ನ ಕೆಲಸ ಅಷ್ಟೇ ಸರ್. ಆಮೇಲೆ ಮನೇಲಿ ತುಂಬ ಪ್ರಾಬ್ಲಮ್ ಇದ್ದಾಗ ಸಪೋರ್ಟು ಯಾರೂ ಬರಲ್ಲ. ಹಾಗಾಗಿ ನಾವು ಸ್ವಲ್ಪ ಫೈನಾನ್ಸಲ್ಲಿ ಫಿಟ್ ಆದರೆ ಏನೋ ಒಂದು ಆರು ಕಾಸು ಮೂರು ಕಾಸು ದುಡ್ದು ನಾವು ಸಂಪಾದನೆ ಮಾಡಿ ಫುಲ್ ಖುಷಿಯಾಗಿದ್ದೀನಿ.
ಇವಾಗ ಆಟೋ ಬಂದಾಗಿಂದ ಈಗ ಖುಷಿಯಾಗಿದ್ದೀರಿ?
ಇದು ಒಂದು ನಾವು ದುಡ್ಡು ಕೊಟ್ಟು ಮನೆ ಜಾಗ ಅಂತ ತಾಳಕ್ಕಾಗಲ್ಲ. ಇದೊಂದು ಒಂದು ಮನೆ ಥರ ನಾನು ನಂದು ನನ್ನ ವಸ್ತು ಅನ್ನೋದು ನನಗೆ ತುಂಬ ಖುಷಿಯಾಗಿದೆ.
ನಿಮ್ಮ ಹೇಳಿ ಮೇಡಮ್, ಎಷ್ಟು ಖುಷಿ ಆಯ್ತಿದೆ ಇವತ್ತು ಆಟೋ ಸಿಕ್ತು?
ಸರ್, ತುಂಬ ಖುಷಿ ಆಗ್ತಾ ಇದೆ. ಏನಂತಂತ ಹೇಳಿದ್ರೆ, ನಮ್ಮಂಥ ಹೆಣ್ಮಕ್ಳಿಗೆ ನಮ್ಮ ಸಾವಯವ ಟ್ರಸ್ಟಿಂದ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಸೌಮ್ಯಕ್ಕ, ನಮ್ಮ ಅವ್ರ ವಿಡಿಯೋ ನೋಡ್ಕೊಂಡೆ ಸರ್ ನಾವು ಇಲ್ಲಿ ಗಂಟ ಬಂದಿದ್ದು. ಬಟ್ ಏನಂತಂದರೆ, ನಾವು ತುಂಬ ಈ ಜೀವನನೇ ಬೇಡ, ಸತ್ತೋಗ್ಬೇಕು ಅನ್ನೋ ಪರಿಸ್ಥಿತಿಲಿ ಇದ್ದವರು. ಹೇಳ್ಬೇಕಂದ್ರೆ ನಾನು ಸೂಸೈಡು ಅಟೆಂಡ್ ಮಾಡಿದೆ ಸರ್. ನನಗೆ ಮೂರು ಜನ ಮಕ್ಕಳಿದ್ದಾರೆ. ನನ್ನ ಹಸ್ಬೆಂಡು ಬಿಟ್ಟು ಬೇರೆಯವ್ರ ಜೊತೆ ಹೋಗ್ಬಿಟ್ರು. ಆ ಇದರಲ್ಲಿ ಏನು ಮಾಡ್ಬೇಕಂತ ಗೊತ್ತಿಲ್ಲ ಸರ್. ಪ್ರಪಂಚನೇ ನೋಡಿರಲಿಲ್ಲ ಸರ್. ಪ್ರಪಂಚದಲ್ಲಿ ಕೆಲಸ ಮಾಮೂಲಿ ಹೊರಗಡೆ ಹೋಗ್ತಿದ್ವಿ, ಬರ್ತಿದ್ವಿ, ಅದು ಬಿಟ್ಟರೆ ಬೇರೆ ಏನೂ ಐಡಿಯಾ ಇರಲಿಲ್ಲ ಸರ್. ಈ ಥರ ಆಚೆ ಬರ್ಬೋದು, ಈ ಥರ ಡ್ರೈವಿಂಗ್ ಮಾಡ್ಕೊಂಡು ಬದುಕ್ಬೋದು ಅನ್ನೋದು ನೋಡಿದ್ದು ಸೌಮ್ಯಕ್ಕನಿಂದ. ಬಟ್ ನಮಗೆ ಸಾವಯವ ಟ್ರಸ್ಟು ಮತ್ತು ಹರ್ಬಲ್ ಲೈಫು ಮತ್ತು ಶಿಶು ಮಂದಿರದವರು ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್. ನಮ್ಮ ಮೈಸೂರಲ್ಲಿ ಹೆಣ್ಮಕ್ಳಿಗೆ ಆಟೋ ಕೊಡೋದ್ರಲ್ಲಿ ಯಾರೂ ಮುಂದೆ ಬಂದಿರಲಿಲ್ಲ ಸರ್. ನಮ್ಮ ಸೌಮ್ಯಕ್ಕ ತುಂಬ ಟ್ರೈ ಮಾಡಿದರು. ಅದ್ರಲ್ಲಿ ನಮ್ಗೆ ಯಾರೂ ಆಟೋ ಕೊಡೋಕೆ ಮುಂದೆ ಬಂದಿರಲಿಲ್ಲ. ಅದರಲ್ಲಿ ನಮಗೆ ಸಾವಯವ ಟ್ರಸ್ಟ್ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಗೊಂದು ಜೀವನ ಕಟ್ಟಿಸ್ಕೊಂಡು ನಾವು ಖುಷಿಯಾಗಿ ಬದುಕಬೇಕು ಅನ್ನೋದ್ರಲ್ಲಿ ಒಂದು ಹೆಲ್ಪ್ ಮಾಡಿದ್ದಾರೆ. ಆದರೆ ಅವ್ರನ್ನ ಸಾಯೋ ತನಕ ಮರೆಯೋಕ್ಕಾಗಲ್ಲ ಸರ್. ಹೇಳ್ಬೇಕಂತಂತಂದರೆ ಯಾವ ಹೆಣ್ಮಕ್ಳು ಜೀವನ ಹಾಳು ಮಾಡಿಕೊಂಡು ಸಾಯಬೇಕು ಅನ್ನೋ ಡಿಸಿಷನ್ ಗಂಟ ಹೋಗಿರ್ತಾರೆ, ಅವ್ರು ಮತ್ತೆ ಯಾವತ್ತೂ ಸಾಯೋ ಪ್ರಯತ್ನ ಮಾಡಬೇಡಿ. ನಾನು ಅದ್ರಲ್ಲಿ ಅನುಭವಿಸ್ಬಿಟ್ಟಿದ್ದೀನಿ. ನಾ ಸಾಯೋದಕ್ಕಿಂತ ನಾವು ಪಾಯ್ಸನ್ ತಗೊಳ್ಳೋದಕ್ಕಿಂತ ನರಕ ಏನು ಅಂತ ಹಾಸ್ಪಿಟ್ಲಲ್ಲಿ ತೋರಿಸ್ಬಿಡ್ತಾರೆ ಸರ್. ಹಂಗಾಗಿ ಯಾರೂ ಸಾಯೋ ಪ್ರಯತ್ನ ಮಾಡಬೇಡಿ. ಎಷ್ಟೇ ಕಷ್ಟ ಇರಲಿ, ಯಾರೇ ಇರಲಿ, ಜೊತೇಲಿ ಇಲ್ಲದೆ ಹೋಗಲಿ, ಮುಂದೆ ಬರ್ತೀವಿ ಬದುಕ್ತೀವಿ ಅನ್ನೋರು ಏನಾದರೂ ಇದ್ದರೆ ನಮ್ಮ ಸೌಮ್ಯಕ್ಕನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಸಾವಯವ ಟ್ರಸ್ಟು, ಹರ್ಬಲ್ ಲೈಫು ಮತ್ತು ಶಿಶು ಮಂದಿರದವರು ತುಂಬ ಹೆಲ್ಪ್ ಮಾಡ್ತಾರೆ. ಯಾರು ಜೀವನ ಹಾಳು ಮಾಡ್ಕೋಬೇಡಿ. ಯಾರೇ ಇರಲಿ, ಮಕ್ಕಳಾಗಲಿ, ಗಂಡ ಆಗಲಿ, ಅಪ್ಪ ಅಮ್ಮ ಯಾರೇ ಬಿಟ್ಟೋದ್ರೂ ಸಾವಯವ ಟ್ರಸ್ಟ್ ಕೈ ಹಿಡಿತಾರೆ ಸರ್. ಅಲ್ಲಿಗೆ ಬಂದು ಆಟೋ ಕಲ್ತ್ಕೊಂಡು ಆಟೋ ಓಡಿಸಿ ಅಂತ ಹೇಳ್ತೀನಿ ಸರ್.
ನೀವು ಎಷ್ಟು ವರ್ಷ ಓಕೆನಾ? ಹೇಳಿ ಮೇಡಮ್, ಇವತ್ತು ಎಷ್ಟು ಖುಷಿ ಆಯ್ತು ಅನಿಸ್ತಿದೆ ನಿಮ್ಗೆ?
ತುಂಬ ಖುಷಿ ಆಯಿತು ಸರ್.
ಹ್ಞೂ.
ಯಾಕೆ ಅಂದರೆ ನಮಗೊಂದು ಬದುಕು ಕಟ್ಕೊಟ್ಟಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಈಗ ನನಗೆ ಐವತ್ನಾಲ್ಕು ವರ್ಷ. ಈ ವಯಸ್ಸಿನಲ್ಲೂ ನಾವು ನಮ್ಮ ಕಾಲ ಮೇಲೆ ನಾವು ನಿಂತು ಮನೇನ ನಡೆಸ್ಬೋದು. ಕಾರಣಾಂತರಗಳಿಂದ ಗಂಡು ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ ದುಡಿಯೋಕೆ ಆಗ್ತಾ ಇಲ್ಲ. ಈ ಇಂಥ ಟೈಮ್ನಲ್ಲಿ ನಾವು ಅವ್ರನ್ನ ನೋಡ್ಕೋಬೋದು ಅನ್ನೋ ಒಂದು ಭರವಸೆನ ಮೂಡಿಸಿದ್ದಾರೆ ನಮಗೆ. ಯಾವುದೇ ರೀತಿ ಏಜ್ ಕನ್ಸಿಡರ್ ಮಾಡಲಾರ್ದಂಗೆ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ಸರ್. ಇದಕ್ಕಿಂತ ಮುಂಚೆ ನಾನು ಅಡುಗೆ ಮಾಡೋಕೆ ಹೋಗ್ತಾ ಇದ್ದೆ, ಮತ್ತು ಮಗುನ ನೋಡ್ಕೊತಾ ಇದ್ದೆ, ಟ್ಯೂಷನ್ ಮಾಡ್ತಾ ಇದ್ದೆ. ಆದರೆ ನನಗೆ ಮನೆಗೆ ಟೈಮ್ ಕೊಡೋಕ್ಕೆ ಸಾ ಆಗ್ತಾ ಇರಲಿಲ್ಲ. ಯಾಕೆಂದರೆ ಅವ್ರದ್ದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸಿಗೆ ನಾವು ಹೋಗ್ಬೇಕಾಗುತ್ತೆ. ಹಂಗಾಗಿ ತುಂಬಾ ಕಷ್ಟ ಆಗ್ತಾಯಿತ್ತು ನನಗೆ ಎರಡು ನಿಭಾಯಿಸೋಕ್ಕೆ. ಈಗ ಏನಂದರೆ ನಮಗೆ ಅನುಕೂಲ ಅಂದರೆ ಮನೆದೆಲ್ಲ ನಮ್ಮ ಜವಾಬ್ದಾರಿಗಳ್ನ ಮುಗಿಸ್ಕೊಂಡು ಆಮೇಲೆ ನಾವು ಈ ಫೀಲ್ಡಿಗೆ ಅಂದರೆ ಆಟೋ ಓಡ್ಸೋಕೆ ಬರ್ಬೋದು. ಟೈಮಿಂಗ್ಸ್ ಇರಲ್ಲ, ಅರ್ನ್ ಮಾಡ್ಬೋದು ಸರ್ ಆರಾಮಾಗಿ. ಮುಂಚೆ ನಮಗೆ ಒಂದು ತಿಂಗ್ಳಿಗೆ ಒಂದು ಸರಿ ಹದಿನೈದು ಸಾವಿರ ಹನ್ನೆರಡು ಸಾವಿರ ಬರ್ತಾಯಿತ್ತು. ಈಗ ನಮಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಸೇವಿಂಗ್ಸ್ ಕೂಡ ಮಾಡ್ಬೋದು ಇದರಿಂದ ಅಂತ ಖುಷಿ ಆಗ್ತಾ ಇದೆ. ನಾನೀಗ ಒನ್ ಇಯರಿಂದ ಓಡಿಸ್ತಾ ಇದ್ದೀನಿ ಸರ್. ಈ ಫೀಲ್ಡಿಗೆ ಬಂದಮೇಲೆ ತುಂಬಾ ಖುಷಿ ಇದೆ ಸರ್ ನನಗೆ.
ನೀವು ಆಟೋ
ಅಂದರೆ ನಾನು ಮುಂಚೆಯಿಂದನೂ ಹಾಬಿ ಸರ್, ಗಾಡಿಗಳೆಲ್ಲ ಓಡಿಸ್ತಾ ಇದ್ದೆ.
ಹ್ಞೂ.
ಕಾರ್ ಡ್ರೈವರ್, ನನ್ನ ನನ್ನ ಸ್ಪೇರ್ ಡ್ರೈವರಾಗಿ ಕೆಲಸ ಮಾಡ್ತಾ ಇದ್ದೆ. ಸಣ್ಣ ಪುಟ್ಟ ಕಿಟಿ ಪಾರ್ಟಿಗೆಲ್ಲ ಕ ಯಾರು ಕರೆದ್ರೂ ಹೋಗ್ತಾ ಇದ್ದೆ. ಯಾಕೆಂದರೆ ನನಗೆ ಅವಾಗ ಹೆಂಗೆ ಅರ್ನ್ ಮಾಡ್ಬೇಕನ್ನೋ ಒಂದು ಐಡಿಯಾ ಇರಲಿಲ್ಲ ಸರ್. ಬಟ್ ಮನೆಗೆ ನಿಭಾಯಿಸ್ಕೊಂಡು ಹೋಗೋ ನಾನೇ ನನ್ನ ಮೇಲೆ ಜವಾಬ್ದಾರಿ ಇರೋದ್ರಿಂದ ನಾನು ನಿಭಾಯಿಸಲೇಬೇಕಾಗಿತ್ತು. ಬಟ್ ನನ್ನ ದಾರಿ ಗೊತ್ತಾಗ್ತಾ ಇರಲಿಲ್ಲ. ಹಂಗಾಗಿ ಸ್ಪೇರ್ ಡ್ರೈವರಾಗಿ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಪರ್ಮನೆಂಟ್ ಡ್ರೈವರ್ ಕೆಲಸ ನೋಡ್ತಾ ಇದ್ದೆ. ಬಟ್ ನಮ್ಮ ಮನೆಯವ್ರಿಗೆ ನಾನು ಕೇರ್ ಮಾಡಲೇಬೇಕು. ಅವರು ಆರೋಗ್ಯದ ಕಡೆ ನಂಗೆ ಗಮನ ವಹಿಸ್ಬೇಕಂದ್ರೆ ನನಗೆ ರಜೆಗಳು ಬೇಕು ಸರ್. ಅಂದರೆ ಅವ್ರಿಗೆ ಹುಷಾರಿಲ್ಲ, ಮಕ್ಕಳಿಗೆ ಅದರಿಂದ ಓದಕ್ಕೆ ತೊಂದರೆ ಆಗಬಾರ್ದಲ್ಲ, ಹಂಗಾಗಿ ನನಗೆ ರಜೆಗಳ ಅವಶ್ಯಕತೆಯೂ ಇತ್ತು ಸರ್. ಇದರಿಂದ ನನಗೆ ಎಷ್ಟು ಉಪಯೋಗ ಆಗಿದೆ ಅಂದರೆ, ನಾನು ಹತ್ತುವರೆ ಹನ್ನೊಂದು ಗಂಟೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬಂದಂದ್ರು ಆರು ಗಂಟೆಯಿಂದ ಅಟ್ಲೀಸ್ಟ್ ನೈನ್ ತರ್ಟಿವರೆಗೂ ನಾನು ಅರ್ನ್ ಮಾಡಿದರೆ ಒಂದು ಐದು ಆರುನೂರು ರೂಪಾಯಿ ದುಡಿಬೋದು ಸರ್. ಆಮೇಲೆ ನಾನು ಅವ್ರನ್ನ ಆ ಥರ ನನಗೆ ಎಲ್ಲ ರೀತಿಯಿಂದ ಅನುಕೂಲ ಇದೆ ಸರ್. ಆಮೇಲೆ ಇದರಲ್ಲಿ ಏಜ್ ಲಿಮಿಟ್ ಇಲ್ಲ ಸರ್. ನಾವು ಕೈ ಕಾಲು ಗಟ್ಟಿಗಿರೋವರೆಗೂ ಎಂಬತ್ತು ವರ್ಷದವರೆಗೂ ದುಡಿಬೋದಲ್ಲ, ಹಂಗಾಗಿ ತುಂಬಾನೇ ಖುಷಿ ಇದೆ ಸರ್. ನನ್ನ ಹೆಸರು ಗೀತಾ ಅಂತ sir.
Thank you.
Thank you.
Sir, ಇವತ್ತು ಲೈಫಲ್ಲಿ ತುಂಬ ಖುಷಿ ಆಯಿತು. ಯಾಕೆಂದರೆ ಈ ಥರದ್ದೆಲ್ಲ ಒಂದು ಫಂಕ್ಷನ್ಗಳನ್ನ ನಾವು ಬೇರೆ ಕಡೆ ಹೋಗಿ ಅಟೆಂಡ್ ಮಾಡಿ ಬರ್ತೀವಿ. ಬಟ್ ಇದು ನಮ್ಮದೇ ಫಂಕ್ಷನ್ ಅಂದಾಗ ಇನ್ನೂ ಯಥೇಚ್ಛವಾಗಿ ಖುಷಿ ಆಯಿತು. ಹಾಗಾಗಿ ಒಂದು ಇನ್ಸ್ಟು ಇದ್ರವರು ಸ ಟ್ರಸ್ಟ್ ಅವರು ಈ ರೀತಿ ಎಲ್ಲ ಅರೇಂಜ್ ಮಾಡಿ ಇಷ್ಟೆಲ್ಲ ಹೆಣ್ಮಕ್ಳನ್ನ ಒಂದು ಸ್ವಾವಲಂಬಿಯಾಗಿ ನಿಲ್ಲಿಸ್ಬೇಕು ಅಂತ ಯೋಚನೆ ಮಾಡಿ ಕರ್ಕೊಂಬಂದು ಈ ಎತ್ತರಕ್ಕೆ ನಿಲ್ಸೋದಿದೆಯಲ್ಲ, ಅದು ಮನೇಲಿರೋರು ಯಾರು ಮೇ ಬಿ ಈ ಥರ ನಮ್ಗಳನ್ನ ಟ್ರೀಟ್ ಮಾಡಲ್ಲ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ತುಂಬ ತುಂಬ ಖುಷಿ ಆಯಿತು. ವಿಜಯ್ ಸರ್ಗೆ ಮತ್ತು ಎಂಟೈರ್ ಟೀಮ್ಗೆ, ಸಾವಯವ ಟ್ರಸ್ಟು ಮತ್ತು ಶಿಶು ಮಂದಿರು, ಹರ್ಬಲ್ ಲೈಫ್ ಎಲ್ಲರಿಗೂ ಹ್ಯಾಟ್ಸ್ ಆಫ್ ಸರ್. ತುಂಬ ತುಂಬ.
ಎಷ್ಟು ಎಷ್ಟು
ನಾನು sir one and half year ಆಯ್ತು ನಾನು ಓಡ್ಸೋಕೆ ಸ್ಟಾರ್ಟ್ ಮಾಡಿ.
ಹ್ಞೂ
ಒನ್ ಆ್ಯಂಡ್ ಹಾಫ್ ಇಯರಿಂದ ಓಡಿಸ್ತಾ ಇದ್ದೀನಿ. ಮೈಸೂರಲ್ಲಿ ರೆಸ್ಪಾನ್ಸು ಜನ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಕಾಲು ಎಳೆಯೋರು ಇದ್ದೇ ಇರ್ತಾರೆ. ಬಟ್ ಅದು ಬಿಟ್ಟರೆ ಮೈಸೂರಲ್ಲಿ ಯಾವ ಹೆಣ್ಮಕ್ಳು ಎಷ್ಟೊತ್ತಲ್ಲಿ ಓಡಾಡಿದ್ರು ಪ್ಯಾಸೆಂಜರ್ ಕೂತಿರೋರೇನೆ ಅಮ್ಮ ಸೇಫ್ಟಿಯಾಗಿ ಹೋಗಿ ಅಂತ ಹೇಳ್ತಾರೆ. ನಾವು ಅವ್ರನ್ನ ಸೇಫ್ಟಿಯಾಗಿ ಬಿಡಬೇಕು, ಬಟ್ ಅವ್ರನ್ನೇ ನಮ್ಮನ್ನೇ ಸೇಫ್ಟಿಯಾಗಿ ಹೋಗಿ ಅಂತ ಹೇಳ್ತಾರೆ. ಎಲ್ಲ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಸೊ ಹಂಗಾಗಿ ಈ ಫೀಲ್ಡಿಗೆ ಬಂದಾಗ ಭಯ ಇತ್ತು, ಯಾರು ಹೇಗೆ ಟ್ರೀಟ್ ಮಾಡ್ತಾರೋ ನಮ್ಮನ್ನ, ಯಾರು ಯಾವ ಥರ ತಗೋತಾರೋ ಅಂತ. ಬಟ್ ಈ ಫೀಲ್ಡಿಗೆ ಬಂದು ಒಂದೂವರೆ ವರ್ಷ ಆದಮೇಲೆ ಎಕ್ಸ್ಪೀರಿಯನ್ಸು ತುಂಬ ತುಂಬ ಖುಷಿ ಆಗುತ್ತೆ ಸರ್. ಸರ್, ಇದು ನನ್ನ ಲೈಫಲ್ಲಿ ಸಡನ್ ಆಗಿ ಆಯ್ಕೆ ಮಾಡಿದಂಥದ್ದು ಇದು. ಯಾಕಂದರೆ ನಮ್ಮ ಮನೆಯವರು ಆಟೋ ಡ್ರೈವರು, ಅವ್ರು ಟ್ವೆಂಟಿ ಇಯರ್ಸಿಂದ ಓಡಿಸಿದ್ನ ನೋಡಿ ನನಗೆ ಮೇ ಬಿ ಹೇಳಬೇಕು ಅಂದರೆ ಆಟೋ ಫೀಲ್ಡೇ ಇಷ್ಟ ಇರಲಿಲ್ಲ. ಬಟ್ ಏನು ನಾನು ಕೊರೋನಾ ಟೈಮಲ್ಲಿ ನಾನು ಬೇರೆ ಕಡೆ ಎಲ್ಲ ಜಾಬ್ ಮಾಡಿದೆ, ಕೊರೋನಾ ಆದಮೇಲೆ ಜಾಬ್ ಮಾಡಿದೆ. ಬಟ್ ನಾವು ಯಾಕೆ ಅವ್ರ ಇವ್ರ ಕೈ ಕೆಳಗಡೆ ಮಾಡಬೇಕು ಅಂದ್ಬಿಟ್ಟು ಸಡನ್ನಾಗಿ ನಮ್ಮ ಮನೆಯವರಿಗೆ ಆಟೋ ಹೇಳ್ಕೊಡಿ ಅಂತ ಕೇಳಿದೆ. ಅವರು ಶಾಕಾಗಿ ನೋಡಿ ನಿಜ ಓಡಿಸ್ತೀಯ ಅಂದರು. ನಿಜ ಓಡಿಸ್ತೀನಿ, ಆಟೋ ಹೇಳ್ಕೊಡಿ ಅಂತ ಸಡನ್ನಾಗಿ ಬಂದಿತ್ತು ಆಟೋ. ಬಟ್ ಒಂದೂವರೆ ವರ್ಷದಿಂದ ನನ್ನ ಕೈ ಹಿಡ್ದಿದೆ. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು ಫುಲ್ ಹ್ಯಾಪಿಯಾಗಿದ್ದೀವಿ ಸರ್.
ಕಲಿಯೋಕೆ ಎಷ್ಟು ದಿನ?
ಸರ್, ನಮ್ಮ ಮನೆಯವ್ರು ಕಲಿಸಿದ್ದು ನನಗೆ ಟೂ ಡೇಸು. ಆಮೇಲೆ ಅವ್ರು ಸ್ವಲ್ಪ ರ್ಯಾಶ್ ಜಾಸ್ತಿ, ಅವ್ರು ಹೇಳ್ಕೊಟ್ಟಿದ್ದು ನಂಗೆ ಯಾಕೋ ತಲೆಗೆ ಹತ್ತಲಿಲ್ಲ. ಬಟ್ ಟೂ ಡೇಸಲ್ಲಿ ಪರವಾಗಿರಲಿಲ್ಲ. ಅದಾದಮೇಲೆ ಸೌಮ್ಯ, ಸೌಮ್ಯ ಅಂದರೆ ನಮ್ಮ ಮನೆಯವ್ರ ಫ್ರೆಂಡು, ತುಂಬ ವರ್ಷದಿಂದ ಗೊತ್ತಿರೋದ್ರಿಂದ ಬನ್ನಿ ಸರ್ ಹಿಂಗೆ ನಾವು ಹೇಳ್ಕೊಡ್ತೀನಿ, ನಾನು ಟ್ರೈನ್ ಮಾಡ್ತೀನಿ ಅಂತಂದರು.
ಹ್ಞೂ.
ಅವತ್ತಿಂದ ಇವತ್ತಿನವರೆಗೂ ಅವ್ರು ನನ್ನ ಜೊತೆ ಇದ್ದಾರೆ. ಸೊ ಹಾಗಾಗಿ ಎಲ್ಲೇ ಹೋದ್ರು ಏನೇ ಇದಾದ್ರೂ ಕಲಿಯೋಕ್ಕೇನು ಒಂದು ಒನ್ ಒನ್ ಮಂತ್ ತೊಗೊಂಡಿದ್ದಷ್ಟೇ ಸರ್. ಆಮೇಲೆ ಆನ್ ಫೀಲ್ಡ್ಗಿಳಿದು ಈಗಾಗಲೇ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಓಡಿಸ್ತಾ ಇದ್ದೀನಿ.